Hi all, a very good beautiful morning to all. ಪ್ರತಿದಿನ ನಿಮ್ಮೆಲ್ರಿಗೂ ವಿಶ್ ಮಾಡಿ ಬೆಳಗ್ಗೆನೇ ವಿಡಿಯೋ ಹಾಕಬೇಕು ಅಂತ ತುಂಬ ಆಸೆ ಆಗುತ್ತೆ. ಬಟ್ ಏನು ಮಾಡಲಿ, ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಕೆಲಸಕ್ಕೆ ಹೋಗೋ ಅರ್ಜೆಂಟಲ್ಲಿ ಇರ್ತೀನಲ್ಲ, ಸೊ ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಫ್ರೆಂಡ್ಸ್. ಆದರೂ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಆದಷ್ಟು ಬೇಗ ನಾನು ನಿಮ್ಮನ್ನೆಲ್ಲ ಮೀಟ್ ಆಗಬೇಕು ಅಂತ ಇವತ್ತು ಮತ್ತೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋಸ್ಗೆ ನಿಮ್ಮ ಕಡೆಯಿಂದ ಸಿಗ್ತಾ ಇರೋಂಥ ಪಾಸಿಟಿವ್ ರೆಸ್ಪಾನ್ಸಸ್ ನನಗೆ ಇನ್ನಷ್ಟು ಎನರ್ಜಿ ಬೂಸ್ಟಪ್ ಮಾಡ್ದಂಗೆ ಆಗಿದೆ. ತುಂಬಾ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಕೂಡ ನನ್ನ ಫ್ಯಾಮಿಲಿ ಥರ ನಾನು ಟ್ರೀಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಗುರುವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ರವೆ ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ರವೆ ಇಡ್ಲಿ ಸ್ವಲ್ಪ ಬೇಗ ಆಗುತ್ತೆ, ಮತ್ತು ಒಂದ್ಸಲ ಮಾಡಿದ್ರೆ ಮನೆಯವ್ರಿಗೆ ಎಲ್ರಿಗೂ ಆಗುತ್ತಲ್ಲ. ಸೊ ತಿಂಡಿಗೂ ರವೆ ಇಡ್ಲಿ ಆಗುತ್ತೆ, ಹಾಗೆ ನಾನು ಅದನ್ನೇ ಬಾಕ್ಸಿಗೆ ತೊಗೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ರವೆ ಇಡ್ಲಿನ ಮಾಡ್ಕೋತಾ ಇದ್ದೆ. ಕ್ಯಾರೆಟ್ ಹಾಕಿದ್ರೆ ರವೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಬಟ್ ಅವತ್ತು ಕ್ಯಾರೆಟ್ ಖಾಲಿ ಆಗಿಬಿಟ್ಟಿತ್ತು. ಹಾಗೆ ಗೋಡಂಬಿನ ಫ್ರೈ ಮಾಡಿ ಹಾಕೊಂಡ್ರು ರವೆ ಇಡ್ಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಂಥರ ಲುಕ್ಕು ಅಲ್ಟಿಮೇಟ್ ಆಗಿರುತ್ತೆ. ಬಟ್ ಅವತ್ತು ನನಗೆ ಟೈಮು ಇರಲಿಲ್ವಲ್ಲ, ಸೊ ಕ್ಯಾರೆಟು ಗೋಡಂಬಿ ಎರಡನ್ನೂ ನಾನು ಸ್ಕಿಪ್ ಮಾಡ್ಕೊಂಡಿದ್ದೆ. ಸೊ ರವೆನ ನಾನೇನು ಹುರ್ಕೊಳ್ಳೋದಿಲ್ಲ ರವೆ ಇಡ್ಲಿಗೆ. ಸೊ ಡೈರೆಕ್ಟಾಗಿ ರವೆಗೇನೆ ನಾನು ಮೊಸರನ್ನ ಹಾಕ್ತೀನಿ. ಮೊಸರು ನಮಗೆ ಹುಳಿ ಮೊಸರಿದ್ದಷ್ಟು ರವೆ ಇಡ್ಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೇನೆ ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೆ. ಸೊ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿದ್ದೆ. ಕರಿಬೇವಿನ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಕರಿಬೇವಿನ ಸೊಪ್ಪು ಇರಲಿಲ್ವಲ್ಲ, ಸೊ ಕೊತ್ತಂಬರಿ ಸೊಪ್ಪು ಹಾಕಿದ್ನಲ್ಲ, ಸೊ ಅದೇ ಮ್ಯಾನೇಜ್ ಆಗುತ್ತೆ ಅಂತ ಅಂದ್ಬಿಟ್ಟು ಲೈಟಾಗಿ ಒಗ್ಗರಣೆನ ಮಾಡಿಕೊಂಡೆ. ಇಂಗನ್ನು ಕೊನೆಯಲ್ಲಿ ಯಾಕೆ ಹಾಕ್ತಾ ಇದ್ದೀನಿ ಅಂತ ಅಂದರೆ, ಮೊದಲೇ ಇಂಗನ್ನು ಒಗ್ಗರಣೆಗೆ ಹಾಕ್ಬಿಟ್ರೆ ಇಂಗು ಸೀದೋಗ್ಬಿಡುತ್ತೆ, ಅದು ಅಷ್ಟು ರುಚಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಇಂಗನ್ನು ಲಾಸ್ಟ್ಗೆ ಹಾಕಿ ಒಗ್ಗರಣೆ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಡೈಲಿ ವ್ಲಾಗ್ನ ಶೇರ್ ಮಾಡಬೇಕು ಅಂತ ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ. ಆದಷ್ಟು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಇನ್ಮೇಲೆ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಮಿಸ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಪಿನಿಯನ್ ಏನಿರುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದೇನೆಂದರೆ, ನನಗೆ ವೆರೈಟೀಸ್ ಆಫ್ ಡಿಶಸ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ. I am not so best cook. ನನಗೆ ಮನೆ ಮಟ್ಟಕ್ಕೆ ಅಡುಗೆ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ, ರುಚಿಯಾಗೇ ಅಡುಗೆ ಮಾಡ್ತೀನಿ. ಬಟ್ ಕ್ವಾಂಟಿಟಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ತುಂಬ ನೀಟಾಗಿ ಮಾಡ್ತೀನಿ. ಜಾಸ್ತಿ ಜನಕ್ಕೆ, ಎಂಟು ಜನಕ್ಕೆ, ಹತ್ತು ಜನಕ್ಕೆ ಎಲ್ಲ ಅಡುಗೆ ಮಾಡೋದಕ್ಕೆ ನನಗೂ ಚೆನ್ನಾಗಿ ಬರೋದಿಲ್ಲ. ಸೊ ಕೆಲವೊಂದಷ್ಟು ಅಡುಗೆಗಳನ್ನ ಅಮ್ಮ ಹೇಳ್ಕೊಟ್ಟಿದ್ದಾರೆ, ಮತ್ತು ಕೆಲವೊಂದಷ್ಟು ಅಡುಗೆಗಳನ್ನ ಯೂಟ್ಯೂಬ್ ನೋಡಿಕೊಂಡು ನಾನು ಕಲ್ತಿದ್ದೀನಿ, ಟ್ರೈ ಮಾಡಿದ್ದೀನಿ, ಚೆನ್ನಾಗೇ ಬಂದಿದೆ. ವಿಡಿಯೋ ತುಂಬಾ ಶೇಕ್ ಆಗ್ತಾ ಇದೆ, ಯಾಕೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕಂದರೆ ನಾನು ಅಮ್ಮನ ಮನೆಗೆ ಬಂದಿದ್ದೀನಲ್ಲ, ಯಾವುದೇ ಟ್ರೈಪಾಡ್ ಎಲ್ಲ ತಂದಿಲ್ಲ ನಾನು. ಸೊ ವ್ಲಾಗ್ನ ಶೇರ್ ಮಾಡಬೇಕು, ಅಟ್ಲೀಸ್ಟ್ ವಿಡಿಯೋ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನೇ ಲೆಫ್ಟ್ ಹ್ಯಾಂಡಲ್ಲಿ ಕ್ಯಾಮ್ರಾನ ಇಟ್ಕೊಂಡು ರೈಟ್ ಹ್ಯಾಂಡಲ್ಲಿ ಕುಕ್ ಮಾಡ್ತಾ ಇದ್ದೀನಿ. ಸೊ ಒಂದೇ ಕೈಯಲ್ಲಿ ಮಾಡ್ತಾ ಇರೋದ್ರಿಂದ ಮಾಡೋದಕ್ಕೂ ಟೈಮ್ ಹಿಡಿತಾ ಇದೆ. ಸೊ ವಿಡಿಯೋ ನೋಡ್ತಾ ಇರೋರೆಲ್ಲ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಕಲಸಿರೋ ಹಿಟ್ಟನ್ನ ನೆನೆಯಕ್ಕೆ ಇಟ್ಬಿಡೋಣ. ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊಂಡು ಬರೋಣ. ನೋಡಿ, ಚಟ್ನಿಗೆ ತೆಂಗಿನಕಾಯಿ ತುರಿಗೆ ಸ್ವಲ್ಪ ಜೀರಿಗೆ ಮತ್ತು ಹುರ್ಗಡ್ಲೆ, ನಿಮಗೆ ಒದಗಬೇಕು ಅಂತ ಅಂದರೆ ಹುರ್ಗಡ್ಲೆನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಶುಂಠಿ ಕೂಡ ಹಾಕ್ಕೋಬೋದು. ಶುಂಠಿನ ಅಡುಗೆಗಳಲ್ಲಿ ಜಾಸ್ತಿ ಬಳಸೋದ್ರಿಂದ ನಮಗೆ ಡೈಜೆಷನ್ಗೆ ತುಂಬ ಒಳ್ಳೆಯದು ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ರವೆ ಇಡ್ಲಿ ಮಾಡಿದಾಗಲೂ ಕೂಡ ಸಣ್ಣದಾಗಿ ಅದಕ್ಕೆ ಶುಂಠಿನ ಹೆಚ್ಚಾಕಿದ್ದೆ, ತುರಿದು ಕೂಡ ಹಾಕ್ಕೋಬೋದು. ಸೊ ಇಲ್ಲಿ ನಾನು ಹುಣಸೆಹಣ್ಣು ಮತ್ತು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚಟ್ನಿಗೆ ರುಬ್ಕೋತಾ ಇದ್ದೀನಿ. ಚಟ್ನಿನ ನೀವು ಬೆಳಗ್ಗೆನೆ ತಿಂದು ಖಾಲಿ ಮಾಡ್ತೀರಾ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ತೆಳ್ಳಗೆ ರುಬ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಹೋಟೆಲಲ್ಲಿ ಹೆಂಗೆ ಕೊಡ್ತಾರೆ ಅದೇ ಥರ ಚಟ್ನಿ ಟೇಸ್ಟ್ ಬರುತ್ತೆ. ಬಟ್ ಏನಾದರೂ ಮಧ್ಯಾಹ್ನ ತನಕ ಇಟ್ಕೊಂಡು ಯೂಸ್ ಮಾಡ್ತೀರಾ ಅನ್ನೋದಾದರೆ ಹೆಚ್ಚಿಗೆ ನೀರು ಹಾಕ್ಬಿಟ್ರೆ ಚಟ್ನಿ ಹಳಸೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಗಟ್ಟಿ ಗಟ್ಟಿಯಾಗಿ ರುಬ್ಬಿ ಇಟ್ಕೊಂಡು ನೀವು ಪ್ಲೇಟಿಗೆ ಹಾಕ್ಕೊಂಡಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಕೂಡ ಚಟ್ನಿ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇಲ್ಲಿ ರವೆ ಇಡ್ಲಿ ಮಾಡಿದಾಗಲೂ ಕೂಡ ನಾನು ಒಂದು ಸ್ವಲ್ಪ ಅಡುಗೆ ಸೋಡಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. Because ಅದು ನಮಗೆ ಫರ್ಮೆಂಟೇಷನ್ಗೆ ಇಟ್ಟಿರಲ್ವಲ್ಲ ನಾವು. ಈಗ ಮಾಮೂಲಿ ಇಡ್ಲಿ ಮಾಡಿದಾಗ ಹೇಗೆ ರಾತ್ರಿನೇ ಹಿಟ್ಟು ಬ್ಯಾಟರ್ ರೆಡಿ ಮಾಡಿ ಎತ್ತಿಟ್ಟಿರ್ತೀವಿ, ಆ ರೀತಿ ಮಾಡಲ್ವಲ್ಲ. ಇನ್ಸ್ಟೆಂಟಾಗಿ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಸಾಫ್ಟಾಗಿ ಮತ್ತು ಫ್ಲಫಿಯಾಗಿ ಇಡ್ಲಿ ಆಗಬೇಕು ಅಂತ ಅಂದರೆ ಸ್ವಲ್ಪ ಸೋಡಾ ಹಾಕಿ ಒಂದು ಹತ್ತು ನಿಮಿಷ ಎತ್ತಿಟ್ಟಿದ್ರೆ ತುಂಬ ಚೆನ್ನಾಗಿ ದಪ್ಪ ದಪ್ಪನಾಗಿ ಇಡ್ಲಿ ಆಗುತ್ತೆ. ಸೊ ಇಡ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಇನ್ನು ನಾನು ರೆಡಿಯಾಗಿ ಬಂದುಬಿಟ್ಟು ಸ್ಕೂಲಿಗೆ ಹೋದರೆ ಸಾಕಾಗಿರುತ್ತೆ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ಒಂದು ಚಟ್ನಿಗೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ಸಮೃದ್ಧಿ ಕೂಡ ಇವಾಗ ಮನೆಯಲ್ಲೇ ಇದ್ದಾಳಲ್ಲ, ರೆಸ್ಟ್ ಮಾಡ್ತಾ ಇದ್ದಾಳೆ. ಸೊ ಅವಳು ಸ್ಕೂಲಿಗೆ ಬರ್ತಾ ಇಲ್ವಲ್ಲ, ಸೊ ನನಗೆ ಅರ್ಧ ಕೆಲಸ ಕಡಿಮೆ ಆಗಿದೆ. ಯಾಕಂದರೆ ಅವಳಿಗೆ ತಿಂಡಿ ಮಾಡೋದು, ಅವಳಿಗೆ ಬಾಕ್ಸ್ ಕಟ್ಟೋದು, ಅವಳಿಗೆ ಜಡೆ ಹಾಕೋದು ಇವೆಲ್ಲ ಕಷ್ಟಗಳಿಲ್ಲ. ಸೊ ಮನೆಯಲ್ಲಿ ತಿಂಡಿ ರೆಡಿ ಮಾಡಿಬಿಟ್ಟು ನಾನು ಮಾತ್ರ ಬಾಕ್ಸ್ ಪ್ರಿಪೇರ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಇಲ್ಲಿ ನೋಡಿ ಅವಳಿಗೋಸ್ಕರ ಹಾಲು ಮತ್ತು ಅಂಟಿನುಂಡೆ ಕೊಡ್ತಾ ಇದ್ದೀನಿ. ಯಾಕಂದರೆ ಮೆಚ್ಯೂರ್ ಆಗಿರೋ ಮಕ್ಕಳಿಗೆ ರಕ್ತ ವೃದ್ಧಿ ಆಗೋದಕ್ಕೆ ಈ ರೀತಿ ಅಂಟಿನುಂಡೆನ ಕೊಡೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ, ಶಕ್ತಿ ಬರುತ್ತೆ. ಈ ಟೈಮಲ್ಲಿ ಎಷ್ಟು ಆರೈಕೆ ಮಾಡ್ತೀವೋ ಅಷ್ಟೇ ತಾನೇ ಮಕ್ಕಳಿಗೆ ಲೈಫ್ ಟೈಮ್ ಶಕ್ತಿ ಕೊಡೋವಂಥದ್ದು. ಸೊ ಅದಕ್ಕೋಸ್ಕರ ಪ್ರಕಾಶ್ ಕುಣಿಗಲಲ್ಲಿ ಪಾಪ ಒಬ್ಬರೇ ಮ್ಯಾನೇಜ್ ಮಾಡ್ಕೋತಾ ಇದ್ದಾರೆ. ಈಗ ಮಗಳು ಒಬ್ಬಳೇ ಇರೋದ್ರಿಂದ ನಾನು ಅಮ್ಮನ ಮನೆಯಿಂದನೇ ಕೆಲಸಕ್ಕೆ ಹೋಗಿ ಬಂದು ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ದಿನ ಮಗಳನ್ನ ಕರ್ಕೊಂಡು ಮತ್ತೆ ಕುಣಿಗಲ್ಗೆ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ನಾಳಿನ ವ್ಲಾಗ್ ಜೊತೆಗೆ. See you, take care, bye bye.